ಈಗ ಮಾನ್ಯ ಯತ್ನಾಳ್ ಪದೇ ಪದೇ ಈ ತರ ಎದ್ದು ನಿಂತ್ಕೊಂಡು ಅಡಚಣೆ ಮಾಡಿದ್ರೆ ನೀವು ಏನಾದ್ರೂ ಒಂದು ಅವ್ರ ಮೇಲೆ ಆಕ್ಷನ್ ತಗೊಳ್ಬೇಕಾಗ್ತದೆ.
ಓಕೆ.
ಏನ್ ಭಾಷಣ ಮಾಡಕ್ಕೆ ಬಿಡ್ತಾ ಇಲ್ಲ ಅವರು. ಅವ್ರ ಮೇಲೆ ತಗೊಳ್ಳಿ. ಮತ್ತೆ ನಮ್ಮ ಪಾರ್ಲಿಮೆಂಟ್ ಅಲ್ಲಿ 146 ಜನರನ್ನ ಇವರು ಸಸ್ಪೆಂಡ್ ಮಾಡಿದ್ದಾರೆ.
ಓ ದಿನೇಶ ಗುಂಡೂರಾವ್ ಅವ್ರೆ, ಆಕ್ಷನ್ ತಗೋರಿ, ಏನ್ ತಗೋತೀರಿ?
ಪಾರ್ಲಿಮೆಂಟ್ ಅಲ್ಲಿ 146 ಜನ, ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ಏಕಾಏಕಿ 146 ಸಂಸತ್ ಸದಸ್ಯರನ್ನ ಸಸ್ಪೆಂಡ್ ಮಾಡಿರ್ತಕ್ಕಂಥವ್ರು ನೀವು.
ಏನಾದ್ರು ಪಾರ್ಲಿಮೆಂಟ್ ಹೇಳಿದ್ವ?
ಇವರು ಪದೇ ಪದೇ ಎದ್ದು ಈ ತರ ಡಿಸ್ಟರ್ಬ್
ಆ ಯತ್ನಾಳ್ ಕೂತ್ಕೊಳ್ಳಿ.
ಏನಾದ್ರೂ ಮುಖ್ಯಮಂತ್ರಿಗೆ ಅಪಮಾನ ಮಾಡಿದಿವ?
ಮಾಡ್ತಕ್ಕಂಥವ್ರಿಗೆ ಏನಾದ್ರು ನೀವು ಕ್ರಮ
ಅವ್ರು ಹೇಳಿದ್ದನ್ನ
ಓಕೆ.
ತಗೊಳ್ಬೇಕಾಗುತ್ತೆ.
ಹೇಳಿದೀವಿ.
ಯತ್ನಾಳ್ ಅವ್ರಿಗೆ ಯತ್ನಾಳ್,
ಸುಮ್ನೆ ಕೂತ್ಕೊಳ್ಳಿ ಮತ್ತೆ.
ನೀವು ಸುಮ್ಕೊಂಡ್ರಿ, ಮುಖ್ಯಮಂತ್ರಿಗಳು ಮಾತಾಡಕ್ಕೆ ಯತ್ನ ಇರಬಾರ್ದು.
ಏನ್ ಬರೀ ಬರೀ ಮಾತಾಡೋದೇ ಆಗೋಗಿದೆ.
ಯತ್ನಾಳ್ ಕೂತ್ಕೊಳ್ಳಿ, ನಿಮ್ಗೆ ಬೇಕಾದಷ್ಟು ಅವಕಾಶ
ಕುಂಡ್ರಿ.
ಅಲ್ಲ, ಮುಖ್ಯಮಂತ್ರಿಗಳನ್ನ
ಕೊಟ್ಟಿದ್ದಾರೆ.
ಏನ್ರಿ ಇದು?
ಮಾತಾಡಕ್ಕೆ ಬಿಡೋದಿಲ್ಲ ನೀವು.
ಅಧ್ಯಕ್ಷರೇ, ಈ ಯತ್ನಾಳು ಯಡಿಯೂರಪ್ಪನವ್ರು ಒಂದ್ಸರಿ ಜಗಳ ಆಗಿತ್ತು, ನಾನು
ಇದಾರು ವಿರೋಧ ಪಕ್ಷದ ನಾಯಕರು ಮಾತಾಡ್ತಾರೆ,
ರಾಜೇಗೌಡ್ರು
ನೋಡಿದ್ದೆ.
ಉತ್ತರ ಕೊಡ್ತಾರೆ ನಮ್ಮ ಮಂತ್ರಿಗಳು.
ಇದೇ ತರನೇ ಮಾಡ್ತಾ ಇರ್ತಾರೆ ಇವರು.
ಒಂದೇ ಒಂದು ಸಬ್ಜೆಕ್ಟ್ ಕಂಪ್ಲೀಟ್ ಮಾಡಕ್
ಇದೇನ್ ಬಯಲಾಟ ಅಲ್ಲ
ಅಲ್ಲಿ
ಬಿಡೋದಿಲ್ಲ ಇವರು.
ಮುಖ್ಯಮಂತ್ರಿಗಳು.
ಮುಖ್ಯಮಂತ್ರಿ ಎದ್ದು ನಿಂತಿದ್ದಾರೆ. ರಾಜೇಗೌಡರು ಮುಖ್ಯಮಂತ್ರಿ ಮಾತಾಡ್ತಿದ್ದಾರೆ, ನೀವು ಅಲ್ಲಿ ನಿಂತು ಮಾತಾಡ್ತೀರಿ.
ಮೂಲಕ ಭಾಷಣ ಮಾಡಿಸಿದ್ರಿ, ಅದೇ ಸಾಕು, ಅದೆಲ್ಲ ಸತ್ಯ ಹೇಳ್ಬಿಟ್ಟಿದ್ರಿ ಅಂತ ಹೇಳ್ಬಿಟ್ರೆ ಉತ್ತರನೇ ಕೊಡಕ್ ಹೋಗಲ್ಲ.
ಸನ್ಮಾನ್ಯ ಅಧ್ಯಕ್ಷ ಯತ್ನಾಳ್ ಅವ್ರಿಗೆ.
ಇವ್ರು ಟೀಕೆ ಮಾಡದ್ರಿಂದ ನಾನು ಉತ್ತರ ಕೊಡ್ತಾ ಇದ್ದೀನಿ. ಟೀಕೆ ಮಾಡದೇ ಇದ್ರೆ ಅದನ್ನೂ ಹೇಳ್ತಿರ್ಲಿಲ್ಲ.